ಫಿಫ್ಟಿ ಪರ್ಸೆಂಟ್ ಪೋಲಿಂಗು ಮುಗಿದಿದೆ ಬಹುತೇಕ ಕಡೆಗಳಲ್ಲಿ ನಮಗೆ ಬಹುಮತ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ವಾತಾವರಣ ಇದೆ ವಿಶೇಷವಾಗಿ ಮಹಿಳೆಯರಲ್ಲಿ ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇದೆ ಎರಡು ಸಾವಿರ ರೂಪಾಯಿದು ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮುಲ್ಬಾಲ್ ತಾಲೂಕಲ್ಲಿ ಬಹುಮತ ಬರುತ್ತೆ ಅಂತ ನನ್ನ ಅಭಿಪ್ರಾಯ ನಾನು ಕೇಳ್ಪಟ್ಟಂಗೆ ಎಲ್ಲೂ ಅಂಥದ್ದಿಲ್ಲ ಭಾಳ ಶಾಂತಿಯುತವಾಗಿ ನಡೀತಾ ಇದೆ ವಿಶೇಷವಾಗಿ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಎಲ್ಲೇ ಕಾನಿ ಎಲ್ಲೇ ಆಗಲಿ ಅಹಿತಕರ ಘಟನೆ ಇಲ್ಲದೆ ಶಾಂತಿಯುತ ಮತದಾನ ನಡೀತಾ ಇರೋದಕ್ಕೆ ನಮ್ಮ ತಾಲೂಕಿನ ಜನತೆಯನ್ನು ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಭಿನಂದಿಸ್ತೀನಿ ನಂದ ಮತ ಚಲಾಯಿಸಿ ಈಗ ಹೊರ ಬಂದೆ ಇಲ್ಲ ಸಿಸ್ಟಮ್ಸ್ ಎಲ್ಲ ಚೆನ್ನಾಗಿದೆ ಪ್ಯಾಟ್ರನ್ ಪ್ಯಾಟ್ರನ್ ಎಲ್ಲ ಪ್ಯಾಟ್ರನ್ ಎಲ್ಲ ಚೆನ್ನಾಗಿ ಬರುತ್ತೆ ಎಲ್ಲ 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 ಚೆನ್ನಾಗಿ ಕಾಣುತ್ತೆ ಡಿಸ್ಪ್ಲೇ ಆಗ್ತಾ ಇದೆ ಚೆನ್ನಾಗಿದೆ ನಾನು ಒಂದು ಇಪ್ಪತ್ತೈದು ಊರು ಹೋಗಿರ್ತೀನಿ ಇಪ್ಪತ್ತೈದು ಬೂತ್ ಹೋಗಿರ್ತೀನಿ ಬೆಳಗ್ಗೆಯಿಂದ ಮಿಂಡಳಿಯಿಂದ ಸ್ಟಾರ್ಟ್ ಈಗ ಈ ಕಡೆ ಇದ್ದೀನಿ ಒಂದು ಇಪ್ಪತ್ತೈದು ಮೂವತ್ತು ಬೂತ್ತು ಬೆಳಗ್ಗೆಯದೇ ಕವರ್ ಮಾಡಿದ್ದೀನಿ ಈಗ ಈ ಕಡೆ ನೆಂಗ್ಲೇ ಬೈರ್ಕೂರು ಈ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಾ ಇದ್ದೀನಿ